Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಸೂಪರಾಗಿದ್ದೀವಿ. ಮೊನ್ನೆ ಮಾಡಿರೋದು Banana ಅಂದರೆ ಡಾರ್ಕ್ ಅಂದರೆ ಬಾಳೆಕಾಯಿ ಬಜ್ಜಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದಕ್ಕೆ ಏನೇನೆಲ್ಲ ನಾನು ಆಲ್ರೆಡಿ ಹಿಟ್ಟು ಮತ್ತು ಚಿಲ್ಲಿ ಪೌಡರು, ಹಲ್ದಿ ಪೌಡರು ಮತ್ತು ಸೋಡಾ, ಒಂದು ಸ್ವಲ್ಪ ಅಜ್ವಾನು ಎಲ್ಲ ಮಿಕ್ಸ್ ಮಾಡ್ಕೊಂಡು ಆಲ್ರೆಡಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ನಿಮಗೆ ನಾನು ಮಿಕ್ಸ್ ಮಾಡಿರೋದು ಕೂಡ ತೋರಿಸ್ತಾ ಇದ್ದೀನಿ ನೋಡಿ, ಅಚ್ಚುಕಟ್ಟಾಗಿ ತೋರಿಸ್ತಾ ಇದ್ದೀನಿ ನೋಡಿ, ಕ್ಲಿಯರಾಗಿ ಕಾಣಿಸ್ತಾ ಇದೆ. ಚಿಲ್ಲಿ ಪೌಡರು ಮತ್ತು ಅರಿಶಿನ ಮತ್ತು ಸ್ವಲ್ಪ ಅಜ್ವಾನು, ಒಂದು ಸ್ವಲ್ಪ ಅಡುಗೆ ಸೋಡಾ. ಮತ್ತು ನೋಡಿ ಹೇಗೆ ಮಿಕ್ಸ್ ಮಾಡ್ಕೋಬೇಕು, ಎಷ್ಟು ನಮಗೆ ಬಜ್ಜಿಗೆ ಎಷ್ಟು ಕ್ವಾಲಿಟಿ ಬೇಕು ಅಷ್ಟು ವಾಟ್ರ್ ಎಷ್ಟು ಯಾವ ಥರ ಆ್ಯಡ್ ಮಾಡ್ಕೋಬೇಕು, ಕಲಿಸ್ಕೊಳ್ಳೋದು. ಒಂದು ಸ್ವಲ್ಪ ಕೂಡ ಗಂಟು ಇರಬಾರ್ದು ಫ್ರೆಂಡ್ಸ್ ಹಿಟ್ಟಲ್ಲಿ, ಅಷ್ಟು ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿಕೊಂಡು ನೀರು ಆ್ಯಡ್ ಮಾಡ್ತಾ ಹೋಗಬೇಕು. ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಕೆಲವೊಬ್ಬರು ಓನ್ಲಿ Banana ಬಾಳೆಕಾಯಿ ಒಂದೇ ತಿಂತಾರೆ. ಹಾಗೆ ಇದು ಕಗ್ಗು ಬಾಳೆಕಾಯಿ ಇರುತ್ತೆ ಅಲ್ವ, ಅದರದ್ದು ಬಜ್ಜಿ ಮಾಡೋದು ಮತ್ತು ಈ ಥರ ರೆಸಿಪಿ ಆಗಲಿ ಏನೇ ಆಗಲಿ ಆ ಥರ ಮಾಡ್ಕೊಂಡು ಊಟ ಮಾಡ್ಬೋದು ಫ್ರೆಂಡ್ಸ್. ಅದು ಹೆಲ್ತುಗೆ ತುಂಬ ಚೆನ್ನಾಗಿರುತ್ತೆ. ಏನಕ್ಕಂದರೆ ಅದು ಕಗ್ಗು ಬಾಳೆಕಾಯಲ್ಲಿ ಸ್ವಲ್ಪ ಎನರ್ಜಿ ಆಗಿರುವಂಥ ಪದಾರ್ಥ ತುಂಬ ಜಾಸ್ತಿ ಇರುತ್ತೆ ಫ್ರೆಂಡ್ಸ್. ಹಾಗಾಗಿ ಅದು ಒಂದು ತಂದಿದ್ದೆ, ಅದು ನೋಡೋಣ ಅಂತಂದ್ಬಿಟ್ಟು ತಂದಿದ್ದೆ. ರೆಸಿಪಿ ಮಾಡೋರಷ್ಟು ಇಷ್ಟ ಆಗಲ್ಲ ಅಂದ್ಬಿಟ್ಟು ನಾನು ಈ ಥರ ಬಜ್ಜಿ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಟೇಸ್ಟಿ ಆಗುತ್ತೆ. ನಾನು ಆಲ್ರೆಡಿ ಒಂದು ಸರ್ತಿ ಊಟ ತಿಂದಿರೋದು ಉಂಟು. ಅಂದರೆ ಇವಾಗ ನಿಮಗೂ ಕೂಡ ಶೇರ್ ಮಾಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಬನ್ನಿ ಯಾವ ರೀತಿ ಮಾಡ್ತೀನಿ ಮತ್ತು ಪೂರ್ತಿಯಾಗಿ ಕಲಸಿದಾದಮೇಲೆ ಸಿಗ್ತೀನಿ ನಿಮಗೆ ನಾನು. ನೋಡಿ ಇವಾಗ ಒಂದು ಸ್ವಲ್ಪ ಕೂಡ ಗಂಟಿಲ್ಲದೆ ಕಲಸಿ ಮುಚ್ಚಿಟ್ಟಿದ್ದೀನಿ. ಇವಾಗ ಈ ಸೈಡು ಆಯಿಲು ಸ್ವಲ್ಪ ಒಂದು ಕಡಾಯಲ್ಲಿ ಆಯಿಲ್ ಸ್ವಲ್ಪ ಗರಂ ಆಗಬೇಕಲ್ಲ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ನಾರ್ಮಲ್ ಉರಿ ಇಟ್ಕೊಂಡು ಆಯಿಲ್ ಗರಂ ಮಾಡಿದೆ. ಇವಾಗ ಒಂದು 10 ನಿಮಿಷ ಆದಮೇಲೆ ಬಂದೆ ನೋಡಿ ಫ್ರೆಂಡ್ಸ್. ಮತ್ತು ಇವಾಗ ವಾಟ್ರಲ್ಲಿ ನಾನು ನೆನೆ ಹಾಕಿಟ್ಟಿದ್ದೆ Banana. ಅದು ಸ್ವಲ್ಪ ಕಗ್ಗಿರುತ್ತಲ್ಲ ಫ್ರೆಂಡ್ಸ್, ಕಟ್ ಮಾಡಿ ಜಾಸ್ತಿ ಲೇಟ್ ಆದರೆ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗುತ್ತೆ. ಕಟ್ ಮಾಡಿರೋದು ನೋಡಿ ಹೀಗೆ ಸೇಮು ಮೆಣಸಿನ್ಕಾಯಿ ಬಜ್ಜಿ ಹೆಂಗೆ ತಿಂತೀವಲ್ಲ ಸೇಮ್ ಅದು ಮೆಣಸಿನ್ಕಾಯಿ ತಿನ್ನಲ್ಲ, ಇದು ಡೈರೆಕ್ಟ್ ಬಜ್ಜಿಗೆ ಏನಿರುತ್ತೆ ಅಲ್ವಾ, ಬಾಳೆಕಾಯಿ ಏನಿರುತ್ತೆ ಅಲ್ವಾ, ಅದರಿಂದ ಡೈರೆಕ್ಟ್ ತಿನ್ನಬೇಕು. ಅದು ಮೆಣಸಿನ್ಕಾಯಿ ಬಿಸಾಡ್ತೀವಲ್ಲ, ಇದು ಬಿಸಾಡೋದು ಇರಲ್ಲ ಅಷ್ಟೇ. ಆದರೆ ಹೆಲ್ತಿಗೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್.
ಡೈಲಿ ಮಾಡ್ಕೊಂಡು ತಿಂದರೂ ಪರವಾಗಿಲ್ಲ, ಆದರೆ Banana ಇರುತ್ತೆಲ್ಲ ಫ್ರೆಂಡ್ಸ್, ಅದರಲ್ಲಿ ತುಂಬ ಚೆನ್ನಾಗಿ ಅಂದರೆ ಹೆಲ್ತ್ಗೆ ತುಂಬ ಒಳ್ಳೆಯದಂತ ನಾನು ಹೇಳೋಕೆ ಬರ್ತಾ ಇರೋದು. ಇವಾಗ ನೋಡಿ, ಒಂದು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಜಾಸ್ತಿ ಎಣ್ಣೆ ಕಾಯ್ದುಬಿಟ್ಟಿತ್ತು, ಹಾಗಾಗಿ ಬೇಗನೆ ಫ್ರೈ ಅದು ಸ್ವಲ್ಪ ಬ್ಲ್ಯಾಕ್ ಆಗಿದೆ ನೋಡಿ. ಆದರೂ ಇವಾಗ ಒಂದು ಸ್ವಲ್ಪ ಒಂದು ಪೇಪರ್ ಇಟ್ಕೊಂಡ್ರೆ ಎಣ್ಣೆ ಎಷ್ಟು ನಾವು ಗಡಿಬಿಡಿ ಮಾಡಿ ತೆಗೆದ್ರೂ ಪೇಪರ್ಗೆ ಅಂಟ್ಕೊಳ್ಳುತ್ತೆ ನೋಡಿ. ಇವಾಗ ಸೆಕೆಂಡ್ ಸಾರಿ ಇವಾಗ ಬಜ್ಜಿ ನೋಡಿ, ಇವಾಗ ನಾರ್ಮಲ್ ಉರಿ ಇಟ್ಕೊಂಡಿದ್ದೀನಲ್ಲ, ಹಾಗಾಗಿ ಇವಾಗ ನಾರ್ಮಲಾಗಿ ಬರ್ತಾವೆ. ಸ್ಟಾರ್ಟಿಂಗಲ್ಲಿ ಎಣ್ಣೆ ತುಂಬ ಕಾಯ್ದಿತ್ತು ಫ್ರೆಂಡ್ಸ್ ಅದು, ಹಾಗಾಗಿ ನೋಡಿ ಇವಾಗ ಸ್ವಲ್ಪ ಸ್ವಲ್ಪ ಚೇಂಜ್ ಆಗುತ್ತೆ. ಸ್ಟಾರ್ಟಿಂಗ್ ಎಣ್ಣೆ ಕಾಯ್ದಿದ್ದೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸ್ತಾ ಇತ್ತು. ಇವಾಗ ನಿಮಗೆ ಟೇಸ್ಟು ಕೂಡ ಸೂಪರ್ ಇರುತ್ತೆ ಫ್ರೆಂಡ್ಸ್. ಒಂದು ಸಲ ಮಾಡಿಕೊಂಡು ನೋಡಿ, ಹೀಗೆ ಇದೇ ಥರ ಸೇಮ್ ಮಾಡಿಕೊಂಡು ನೋಡಿ. ನಾವು ಅನ್ನ ಸಾಂಬಾರು ಮಾಡಿದ್ರೂ ಪಟ್ಟಂತ ಆಗುವಂಥ ಬಜ್ಜಿ ಅಂತ ಹೇಳ್ಬೋದು. ಇವಾಗ ಫಂಕ್ಷನಲ್ಲಿ ಕೂಡ ಜಾಸ್ತಿ ಜಾಸ್ತಿ ಟೆಂಪಲ್ ಹತ್ರ ಮಾಡ್ತಾರೆ ಈ ಥರ ಬಜ್ಜಿ ಫ್ರೆಂಡ್ಸ್. ನಾನು ಜಾಸ್ತಿ ಟೆಂಪಲ್ ಹತ್ರನೇ ತಿಂದಿದ್ದೀನಿ. ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡಿದ್ದೀನಲ್ಲ, ಅದರಲ್ಲಿ ಯಾವುದು ನಾರ್ಮಲ್ ಅಂದರೆ ಚಿಕ್ಕದಾಗಿ ಕಟ್ ಮಾಡಿದ್ದೀನಲ್ಲ, ಅದು ನಾರ್ಮಲ್ ತೊಗೊಂಡು ಬಜ್ಜಿ ಹಾಕ್ತಾಯಿದ್ದೀನಿ. ಇವಾಗ ದಪ್ಪ ದಪ್ಪ ಕಟ್ ಮಾಡಿರೋದು ಕಟ್ ಮಾಡಬೇಕು ಮತ್ತೇನು. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನನಗಿಷ್ಟ. ನಾನು ಅನ್ನ ಸಾಂಬಾರು ಮಾಡಿದ್ದೀನಲ್ಲ ಇವತ್ತು, ನಿನ್ನೆನೇ ಹಾಕಬೇಕಿತ್ತು ನಾನು ಇದು ವೀಡಿಯೋ, ಆದರೆ ಹಾಕ್ಲಿಕ್ಕಾಗಿಲ್ಲ ಫ್ರೆಂಡ್ಸ್ ನನಗೆ. ಎಣ್ಣೆ ನಾವು ಎಷ್ಟು ನೋಡಿ ಈ ಥರ ಇದ್ದರೂ ಪೇಪರ್ ಒಂದು ಏನು ಇಟ್ಕೋತೀವಲ್ಲ ಅದಕ್ಕೆ ಅಂಟ್ಕೊಂಡು ಬಿಡುತ್ತೆ. ಇವಾಗ ಥರ್ಡ್ ಸ್ಟೆಪ್ ನೋಡಿ, ಒಂದೇ ಬಾಳೆಹಣ್ಣಿತ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪನೇ ಬಜ್ಜಿ ಆಗಿದ್ದವು. ಇನ್ನು ಹಿಟ್ಟು ಉಳ್ಕೊಂಡಿತ್ತು. ಮತ್ತು ಈರುಳ್ಳಿ ಕೂಡ ಕಟ್ ಮಾಡಿಟ್ಟಿದ್ದೀನಿ ಆಲ್ರೆಡಿ. ಈರುಳ್ಳಿ ಬಜ್ಜಿ ಅಥವಾ ಬೋಂಡ ಅಂತ ಹೇಳ್ಬೋದು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಮಾಡಿಕೊಂಡ್ರೆ. ಅದು ಜಾಸ್ತಿ ಉರಿ ಇಟ್ಕೋತಾ ಇದ್ದೀನಲ್ಲ ಫ್ರೆಂಡ್ಸ್, ಅದು ಬುಡ ಕೂಡ್ತಾ ಇದೆ ನೋಡಿ. ಸಣ್ಣ ಉರಿ ಇಟ್ಕೊಂಡ್ರೆ ಸ್ವಲ್ಪ ನಾರ್ಮಲ್ ಆಗುತ್ತೆ ನೋಡಿ. ಸ್ವಲ್ಪ ಪಟ್ಟ ಪಟ್ಟ ಅಂತ ಆಗಲಿ ಅಂತ ಅಂದ್ಬಿಟ್ಟು ಜಾಸ್ತಿ ಉರಿ ಇಟ್ಕೊಂಡ್ರೆ ಈ ಥರ ಆಗ್ತಾಯಿದೆ. ನಾನು ನಾರ್ಮಲ್ ಉರಿ ಇಟ್ಕೊಂಡ್ರೆ ಮೀಡಿಯಮ್ ಸೈಜ್ ಚೆನ್ನಾಗಿ ಬರ್ತಾಯಿದೆ ನೋಡಿ. ಸ್ವಲ್ಪ ಜಾಸ್ತಿ ಅಜ್ವಾನೆ ಆ್ಯಡ್ ಮಾಡ್ಕೊಬಾರ್ದು ಫ್ರೆಂಡ್ಸ್. ಸ್ವಲ್ಪ ಅಜ್ವಾನ ಜಾಸ್ತಿ ಆ್ಯಡ್ ಮಾಡಿಕೊಂಡ್ರೆ ಸ್ಮೆಲ್ ಜಾಸ್ತಿ ಬರುತ್ತೆ, ಅದಕ್ಕೆ ಸುಮ್ಮನೆ ಹೆಸರಿಗೆ. ಇವಾಗ ನೋಡಿ, ನಾನು ಹೇಳಿದ್ನಲ್ಲ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಈರುಳ್ಳಿ ಬಜ್ಜಿ ಬೋಂಡ ಅಂತ. ಇವಾಗ ನೋಡಿ ಹಿಟ್ಟು ಸ್ವಲ್ಪ ಜಾಸ್ತಿ ಉಳ್ಕೊಂಡಿತ್ತು. ಒಂದೇ ಬಾಳೆಹಣ್ಣಲ್ಲ ಫ್ರೆಂಡ್ಸ್, ಜಾಸ್ತಿನೇ ಹಿಟ್ಟಾಗುತ್ತೆ ಅಂತ ನಾನು ಏನು ಮಾಡಿದೆ, 4 ಈರುಳ್ಳಿ ಕಟ್ ಮಾಡಿ ಒಂದು ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿದ್ದೀನಿ. ಇದ್ರದ್ದು ಕೂಡ ಬೋಂಡ ಥರ ಮಾಡ್ಕೋಬೋದು ಫ್ರೆಂಡ್. ತುಂಬ ಅಂದರೆ ತುಂಬ ಈರುಳ್ಳಿ ಬೋಂಡ ಅಂದರೆ ಏನು ಕೇಳ್ತೀರೋ ಅಷ್ಟು ಸೂಪರ್ ಟೇಸ್ಟಾಗಿ ಬರುತ್ತೆ. ಇದಕ್ಕಂತೂ ಅಜ್ವಾನ್ ಇಲ್ಲ ಅಂದರೂ ನಡೆಯುತ್ತೆ, ಹಾಗೆ ಈರುಳ್ಳಿ ಇರುತ್ತೆ ಅಲ್ವ, ಅದರಲ್ಲೇ ಸೂಪರ್ ಟೇಸ್ಟ್ ಬರುತ್ತೆ. ನಾನು ಸ್ವಲ್ಪ ನೀರು ಕೂಡ ವಾಟ್ರ್ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಈರುಳ್ಳಿ ಒಂದು 4 ಕಟ್ ಮಾಡಿದ್ದೀನಲ್ಲ, ಸ್ವಲ್ಪ ಸೇರಿಸ್ಕೊಂಡು ಮಿಕ್ಸ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ ಒಂದೊಂದಾಗಿ ಒಂದೊಂದಾಗಿ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದಾದ್ರಲ್ಲೇ ನೋಡಿ ಇವು ಕೇಳಬೇಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಟೇಸ್ಟು. ಈ ಮಕ್ಕಳಂತೂ ಇಷ್ಟಪಟ್ಟು ತಿನ್ನೋ ಅಂಥದ್ದು. ನಾನು ಬಜ್ಜಿ ಫಸ್ಟ್ ಟೈಮ್ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಮತ್ತೊಂದು ಸಲ ಕೂಡ ನಾನು ಈರುಳ್ಳಿ ಬಜ್ಜಿ ಶೇರ್ ಮಾಡಿದ್ದೀನಿ. ಅದು ತುಂಬ ಫಸ್ಟ್ ಸ್ಟಾರ್ಟಿಂಗ್ ಯೂಟ್ಯೂಬ್ ಸ್ಟಾರ್ಟ್ ಮಾಡುವಾಗ ಮಾಡಿದ್ದೇನೆ ಅನ್ಕೋತೀನಿ. ತುಂಬ ದಿವಸ ಆಯಿತು ಅನ್ಕೋತೀನಿ. ಇವಾಗ ಈರುಳ್ಳಿ ಬಜ್ಜಿ ಕೂಡ ನೋಡಿ ಸೂಪರಾಗಿರುತ್ತೆ ಫ್ರೆಂಡ್ಸ್, ಕೇಳಬೇಡಿ, ಟೇಸ್ಟ್ ಅಂತ ಕೇಳಬೇಡಿ. ಒಂದು ಸಲ ಫಾಲೋ ಮಾಡಿ, ನಿಮಗೆ ಅರ್ಥ ಆಗುತ್ತೆ. ಇವಾಗ ಒಂದು ಸೈಡ್ ಮಾಡಿಟ್ಟಿದ್ದೀನಿ ಆಲ್ರೆಡಿ. ಇದು ಬಜ್ಜಿ ಒಂದು ಸೈಡ್ ಮಾಡಿಟ್ಟಿದ್ದೀನಿ, ಒಂದು ಸೈಡ್ ಈರುಳ್ಳಿ ಬಜ್ಜಿ ಸೇರಿಸ್ಕೋಬೇಕಲ್ಲ. ಸೇಮ್ ಮೆಣಸಿನ್ಕಾಯಿ ಮಿರ್ಚಿ ಬಜ್ಜಿ ಹೇಗಿರುತ್ತೆ ಫ್ರೆಂಡ್ಸ್, ಅದೇ ಥರ ಅದೇ ಪ್ಲೇಸಲ್ಲಿ ನಾವು ಕಗ್ಗು ಏನೋ ಇರುತ್ತೆ ಅಲ್ವಾ, ಅದು ಬಾಳೆಹಣ್ಣು ಕಟ್ ಮಾಡ್ಕೊಂಡು ಈ ಥರ ಬಜ್ಜಿ ಮಾಡಿಕೊಂಡ್ರೆ ಸ್ವಲ್ಪ ವೆರೈಟಿ ಕೂಡ ಅನ್ನಿಸ್ಬೋದು. ಮತ್ತು ತಿನ್ಲಿಕ್ಕೆ ಕೂಡ ಒಂದು ಸ್ವಲ್ಪ ಟೇಸ್ಟು, ಬಾಯಿಗೆ ಟೇಸ್ಟ್ ಕೂಡ ಬೇರೆ ಥರ ಇರುತ್ತೆ. ಆದರೆ ಬಾಳೆಹಣ್ಣು, ಕಗ್ಗು ಬಾಳೆಹಣ್ಣು ತಿಂದರೆ ತುಂಬ ಒಳ್ಳೆಯದು ಫ್ರೆಂಡ್ಸ್, ಹೆಲ್ತಿಗೆ ತುಂಬ ಒಳ್ಳೆಯದು. ಈ ಥರ ತಿನ್ನಲ್ಲ, ರೆಸಿಪಿ ಬೇಡ ಅನ್ನೋರು ಈ ಥರ ಮಾಡಿಕೊಂಡು ತಿನ್ನಬೇಕು. ಇಲ್ಲಾಂದರೆ ಆ ಬಾಳೆಹಣ್ಣಿನ ಕಗ್ಗು ಬಾಳೆಹಣ್ಣಿನ ರೆಸಿಪಿ ಕೂಡ ಮಾಡ್ತೀನಿ, ನನಗೆ ಮಾಡ್ತೀನಿ. ಆದರೆ ನನ್ನ ಮನೇಲಿ ಜಾಸ್ತಿ ಮಕ್ಕಳು ಕಗ್ಗು ಬಾಳೆಹಣ್ಣಿನ ರೆಸಿಪಿ ಮಾಡಿದ್ರೆ ಜಾಸ್ತಿ ತಿನ್ನೋಲ್ಲ ಫ್ರೆಂಡ್ಸ್. ಹಾಗಾಗಿ ನಾನೇನು ಮಾಡ್ತೀನಿ, ಈ ಥರದ್ದು ಗೊತ್ತಾಗದಂಗೆ ಮಾಡಿದ್ರೆ ಸ್ವಲ್ಪ ತಿನ್ನಬಹುದು ಅಂತ ನೋಡಿ. ಈರುಳ್ಳಿ ಬಜ್ಜಿ ನೋಡಿ ಫ್ರೆಂಡ್ಸ್, ಎಷ್ಟು ಘಮ ಘಮ ಅಂತ ಬರ್ತಾಯಿತ್ತು. ಆದರೂ ನಿಮಗೆ ಬಿಚ್ಚಿ ತೋರಿಸ್ತಾ ಇದ್ದೀನಿ ನಿಮಗೆ. ಕೆಲವೊಬ್ಬರು ಈರುಳ್ಳಿ ಹಾಗೆ ಇರುತ್ತೆಲ್ಲ ಹಸಿ ಹಸಿ ಅಂತ, ಇಲ್ಲ ಇಲ್ಲ ಫ್ರೆಂಡ್ಸ್, ಈರುಳ್ಳಿ ಕೂಡ ಬೆಂದು ಒಂದು ಸ್ವಲ್ಪ ಮೆತ್ತಗೆ ಚೆನ್ನಾಗಿ ಆಗಿಬಿಡುತ್ತೆ ಅದು. ಹಾಗೆ ಒಂದು ಸಲ ಪರ್ಫೆಕ್ಟ್ ಒಂದು ಸ್ವಲ್ಪ ಕೂಡ ಸ್ಕಿಪ್ ಮಾಡದೆ ನೋಡಿ, ಅರ್ಥ ಆಗುತ್ತೆ ನಿಮಗೆ. ಒಂದು ಸಲ ನೀವು ಕೂಡ ಫಾಲೋ ಮಾಡಿ, ಗೊತ್ತಾಗುತ್ತೆ ನೋಡಿ. ಈರುಳ್ಳಿ ಬಜ್ಜಿ ಎಷ್ಟು ಚೆನ್ನಾಗಿ ಅವು ಒಂದೇ ಸರ್ತಿ ನಾನು ಸೇರಿಸ್ಕೊಂಡಿದ್ದೇನಲ್ಲ ಫ್ರೆಂಡ್ಸ್, ಅದು ಈ ಥರ ಸ್ಪೂನ್ ಈ ಥರ ಆಡಿಸಿದ್ರೆ ಒಂದೊಂದಾಗಿ ಒಂದೊಂದಾಗಿ ಬರ್ತಾ ಇರ್ತವೆ ನೋಡಿ. ಸಪ್ರೇಟ್ ಸಪ್ರೇಟ್ ಆಗ್ತಾ ಇರ್ತವೆ. ಅದು ಹೆಂಗೆ ಫ್ರೈ ಆಗುತ್ತೆ ಹಂಗೆ ಹೆಂಗೆ ಸ್ವಲ್ಪ ನಾವು ಈ ಥರ ಕಟ್ ಮಾಡಿದ್ರೆ ಸಪ್ರೇಟ್ ಆಗ್ತಾ ಹೋಗ್ತವೆ. ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಥರ ಡಿಫ್ರೆಂಟ್ ಮಾಡಿಕೊಂಡು ಅನ್ನ ಸಾಂಬಾರು ಮಾಡಿದ್ರೆ, ಅಥವಾ ಮತ್ತು ನಾವೇನಾದರೂ ತಿನ್ನಲಿಕ್ಕೆ ಮಧ್ಯಾಹ್ನ 5 ಗಂಟೆಗೆ ಸ್ನ್ಯಾಕ್ಸ್ ಬೇಕಂದರೆ ಈ ಥರ ಒಂದು ಅರ್ಧ ಗಂಟೆಯಲ್ಲಿ, ಅರ್ಧ ಗಂಟೆ ಕೂಡ ಇಲ್ಲ ಫ್ರೆಂಡ್ಸ್, ಒಂದು 15 ನಿಮಿಷದಲ್ಲಿ ಆಗುವಂಥ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು ಈರುಳ್ಳಿ ಬಜ್ಜಿ. ನಾನು ಜಾಸ್ತಿ ಮಾಡ್ತೀನಿ, ಆದರೆ ಶೇರ್ ಮಾಡಲ್ಲ. ಇದೇನು ಚಿಕ್ಕ ಪುಟ್ಟದ್ದು ಏನು ಶೇರ್ ಮಾಡೋದು ಅಂತಂದ್ಬಿಟ್ಟು ಶೇರ್ ಮಾಡಲ್ಲ ನಾನು ಅಷ್ಟೇ. ಇಲ್ಲಾಂದರೆ ಸ್ವಲ್ಪ ಜಾಸ್ತಿ ಸಂಜೆನೇ ಮಾಡೋದು ನಾನು. ಸಂಜೆ ಚಾಯ್ ಜೊತೆ ಮತ್ತು ಈ ಥರ ಮಳೆ ಬಂತಂದರೆ ಏನಾದರೂ ತಿನ್ಲಿಕ್ಕೆ ಬೇಕಲ್ಲ ಫ್ರೆಂಡ್ಸ್, ಹಾಗಾಗಿ ಜಾಸ್ತಿ ಮಾಡ್ಕೊತೀನಿ. ಆಲ್ರೆಡಿ ಬಜ್ಜಿ ಆಗಿಬಿಟ್ಟದು ಫ್ರೆಂಡ್ಸ್. ಒಂದು ಸೈಡ್ ತಿಂತಾಯಿದ್ರು ಎಲ್ಲರೂ, ಒಂದು ಸೈಡ್ ಅವು ಒಂದು ನಾಲ್ಕೇ ಉಳ್ಕೊಂಡು ಬಿಟ್ಟಿದ್ದಾವೆ ನೋಡಿ, ಆಲ್ರೆಡಿ ತಿಂದಿದ್ದಾರೆ. ಇವು ಬಜ್ಜಿ ಏನಕ್ಕೆ ಬಿಟ್ಟಿದ್ದಾರೆ ಅಂದರೆ ಈರುಳ್ಳಿ ಬಜ್ಜಿ ಇವಾಗ ಇವಾಗ ತೆಗಿತಾ ಇದ್ದೀನಲ್ಲ, ಬಿಟ್ಟಿದ್ದಾರೆ.
ತುಂಬ ಚೆನ್ನಾಗಿ ಟೇಸ್ಟು ಕೂಡ ಆಗುತ್ತೆ ಫ್ರೆಂಡ್ಸ್. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ರೋ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಪೂರ್ತಿ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಚೆನ್ನಾಗಾಗುತ್ತೆ, ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಹಾಗೆ.